Shri Swami Samarth Shri Akkalkot Shree swami samarth seva kannada YouTube ಚಾನೆಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರು ನಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೊಂಡು ಬರೋ ಈ ವರ್ಷದ ಕೊನೆಯ ಗುರುಪುಷ್ಯಾಮೃತ ಯೋಗ ನವೆಂಬರ್ ಇಪ್ಪತ್ತೊಂದು ತಾರೀಕು ಗುರುವಾರ ದಿವಸ ಪುಷ್ಯ ನಕ್ಷತ್ರ ಬತ್ತಂದ್ರೆ ಗುರು ಪುಷ್ಯಾಮೃತ ಯೋಗ ಅಂತ ಹೇಳಿ ಕರೀತಾರೆ. ರವಿವಾರ ದಿವಸ ಪುಷ್ಯ ನಕ್ಷತ್ರ ಬತ್ತಂದ್ರೆ ರವಿ ಪುಷ್ಯಾಮೃತ ಯೋಗ. ಈ ಎರಡು ಪುಷ್ಯ ಪುಷ್ಯಾಮೃತ ಯೋಗದಾಗ ಅತ್ಯಂತ ಮಹತ್ವ ಏನಂದ್ರೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ಮನ್ಯಾಗ ಲಕ್ಷ್ಮೀ ಸ್ಥಿರವಾಗಿ ನೆಲೆಸ್ಬೇಕು ಅಥವಾ ಲಕ್ಷ್ಮೀ ಕೃಪಾ ಆಗ್ಬೇಕು, ನಮ್ಮ ಮನ್ಯಾಗ ಸುಖ ಸಮೃದ್ಧಿ ನೆಮ್ಮದಿ ನೆಲೆಸ್ಬೇಕು ಅಥವಾ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ತಿರ್ತೇವೆ. ಕೆಲಸ ಆಗಲಿ, ಏನೇ ಒಂದು ನಾವು ಮಾಡುವಂಥ ಕೆಲಸ ಆಗಲಿ, ನಾವು ಮಾಡುವಂಥ ಬಿಸ್ನೆಸ್ ಆಗಲಿ, ಉತ್ತಮ ಪ್ರಗತಿ ಆಗಲಿ ಅಂತ ನಾವು ಎಷ್ಟೋ ಪ ಪ್ರಯತ್ನಗಳು ಮಾಡ್ತಿರ್ತೇವೆ. ಆದರೆ ಇಂಥ ಅಮೃತ ಸಿದ್ಧಿ ಯೋಗದಾಗ ಮಾಡುವಂಥ ಕೆಲವೊಂದು ಲಕ್ಷ್ಮೀ ಪ್ರಾಪ್ತಿ ಸೇವೆಗಳು, ಕೆಲವೊಂದು ಮಂತ್ರ ಸೂತ್ರಗಳ ಪಠಣೆ ಅಥವಾ ಕೆಲವೊಂದು ಸೇವಾಗಳು ಅದನ್ನು ನಾವು ಮಾಡೋದ್ರಿಂದ ನಮ್ಮ ಜೀವನದಾಗ ಒಂದು ರೀತಿ ಸುಖ ನೆಮ್ಮದಿಯನ್ನು ತಂದ್ಕೊಡ್ತೀವಿ. ಕೇವಲ ಲಕ್ಷ್ಮಿ ಅಂದ್ರೆ ಹಣ ಅಲ್ಲ, ನಮ್ಮ ಜೀವನದಾಗಿರುವಂಥ ಅಥವಾ ನಮ್ಮ ಮನ್ಯಾಗಿರುವಂಥ ಪ್ರತಿಯೊಬ್ಬರು ನಮ್ಮ ಕುಟುಂಬದಾಗ ಸುಖ ಸಮೃದ್ಧಿ ಆರೋಗ್ಯ ಅನ್ನೋದು ತುಂಬಿ ತುಳುಕ್ಬೇಕು ಅಥವಾ ಇರುವಂಥ ಪ್ರತಿಯೊಬ್ಬರು ಆರೋಗ್ಯವಂತರಾಗಿ ನೆಮ್ಮದಿಯಿಂದ ಸಂತೋಷದಿಂದ ಇರುವುದ ಲಕ್ಷ್ಮೀ ಪ್ರಾಪ್ತಿ. ಹಾಗಾಗಿ ನಾವು ಈ ಗುರುಪುಷ್ಯಾಮೃತ ಯೋಗದ ದಿವಸ ಮಾಡುವಂಥ ಕೆಲವೊಂದು ಮಂತ್ರ ಸೂತ್ರಗಳ ಪಠಣೆ ಅಥವಾ ಸಾಲ ಬಾಧೆ ಆಗೈತಿ, ಅತಿಯಾದ ಸಾಲ ಆಗೈತಿ, ಆ ಸಾಲ ತೊಗೊಂಡದ್ ನಾವು ಸಾಲದ ಅದ್ರ ಬಡ್ಡಿ, ಅದ್ರ ಚಕ್ರ ಬಡ್ಡಿ, ಈ ರೀತಿ ಸಾಲದ ಸುಳಿಯಲ್ಲಿ ನಾವು ಸಿಕ್ಕೊಂಡೆವು ಅಥವಾ ನಮ್ಮ ಮನ್ಯಾಗ ಆರ್ಥಿಕ ಪ್ರಗತಿ ಆಕತ್ತಿಲ್ಲ ಅನ್ನಾರ ಈ ಗುರುಪುಷ್ಯಾಮೃತ ಯೋಗದ ದಿವಸ ಕೆಲವೊಂದು ಸೇವೆಗಳನ್ನ ನಿಮ್ಮ ಜೊತೆ ಉಪಾಯಗಳನ್ನ ಕೆಲವೊಂದು ಸೇವೆಗಳನ್ನ ಶೇರ್ ಮಾಡ್ಕೋಕದನು. ಇದನ್ನ ಮಾಡಿ ನೋಡ್ರಿ, ಖಂಡಿತ ಇದನ್ನ ನೀವು ಮಾಡ್ತಾ ಹೋಗಿ, ಖಂಡಿತ ಇದರಿಂದ ಒಂದು ಉತ್ತಮ ರಿಸಲ್ಟ್ ನಮ್ಗೆ ಸಿಗ್ತೈತಿ. ಸ್ವತಃ ನಾ ಯಾವಾಗ ಹೇಳೋದಿಲ್ಲ, ಯಾಕಂದ್ರೆ ಸೊ ಗುರು ಮೌಲ್ಯವ್ರು ತಿಳಿಸ್ಕೊಟ್ಟಂತೆ ಕೆಲವೊಂದು ಉಪಾಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೇನೆ. ಮೊದಲನೇದಾಗಿ ಗುರುಪುಷ್ಯಾಮೃತ ಯೋಗದ ದಿವಸ ನಮ್ಗೆ ಭಗವಾನ್ ವಿಷ್ಣುವಿನ ಸೇವೆ ಮಾಡೋದಿರ್ತೈತಿ, ಆ ನಂತರ ಲಕ್ಷ್ಮೀ ಮಾತೆ ಸೇವೆ ಕೂಡ ಮಾಡೋದಿರ್ತೈತಿ. ನಮ್ಮ ಮನ್ಯಾಗ ಶ್ರೀಯಂತ್ರ ಇತ್ತಂದ್ರೆ ಅದು ತಪ್ಪದೆ ನಮ್ಗೆ ಶ್ರೀಯಂತ್ರದ ಮ್ಯಾಗ ಕುಂಕುಮಾರ್ಚನೆನ ಮಾಡೋದಿರ್ತೈತಿ. ಶ್ರೀ ಸೂಕ್ತ ಹೇಳ್ಕೊತಾ ಅಥವಾ ಮಹಾಲಕ್ಷ್ಮಿ ಅಷ್ಟಕಂ ಅಷ್ಟೋತ್ತರನ ಹೇಳ್ತಾ ನಮ್ಗೆ ಕುಂಕುಮಾರ್ಚನೆನ ಮಾಡೋದೈತಿ. ಈ ಆ ನಂತರ ನಮ್ಗೆ ಇಲ್ಲಾಗಿತ್ತಪ್ಪ ಶ್ರೀಯಂತ್ರ ಇಲ್ಲಾಗಿತ್ತಂದ್ರೆ ಲಕ್ಷ್ಮೀ ಮೂರ್ತಿ ಮ್ಯಾಗ ಕೂಡ ನಮ್ಗೆ ಕುಂಕುಮಾರ್ಚನೆ ಮಾಡೋದೈತಿ. ಇವೆರಡೂ ಇಲ್ಲಾಗಿದ್ದು ಅಂದ್ರೆ ನಮ್ಗೆ ಲಕ್ಷ್ಮೀ ಮಾತೆ ಅಥವಾ ನಮ್ಮ ಮನ್ಯಾಗ ದೇವ್ರ ಜಗಲಿ ಮುಂದೆ ಕೂತ ದೀಪ ಹಚ್ಚಿ, ಸಾಧ್ಯವಾದ್ರೆ ತುಪ್ಪಿನ ದೀಪ ಹಚ್ಚಿ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೋತ ನಮ್ಗೆ ಆ ದಿನ ಲಕ್ಷ್ಮೀ ಮೂರ್ತಿ ಆಗಲಿ ಫೋಟೋ ಆಗಲಿ ಅದರಿಂದ ನಮ್ಗೆ ಗುಲಾಬಿ ಹೂವು ಆಗಲಿ ಅಥವಾ ಕಮಲದ ಹೂವು ಬೀಜ ಆಗಲಿ ಅರ್ಪಣೆ ಮಾಡೋದೈತಿ. ಇನ್ನು ಎರಡನೇದಪ್ಪ ಅಂದ್ರೆ ಅಂದ್ರೆ ಕುಂಕುಮಾರ್ಚನೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಇದನ್ನ ಮಾಡೋದು. ಇನ್ನು ಎರಡನೇದ ನಮ್ಗೆ ಗುರುಪುಷ್ಯಾಮೃತ ಯೋಗ ಯಾವಾಗ ಆರೋಗೋದು ಇಪ್ಪತ್ತೊಂದು ತಾರೀಕು ಬೆಳಗ್ಗೆ ಆರು ಮೂವತ್ತ್ಮೂರರಿಂದ ಮಧ್ಯಾಹ್ನ ಮೂರುವರೆ ಅಂದ್ರೆ ಮೂರು ಮೂವತ್ತ್ನಾಲ್ಕಕ್ಕೆ ಮುಕ್ತಾಯ ಆಗುತ್ತೆ. ಇಷ್ಟರೊಳಗೆ ನಮ್ಗೆ ಹನ್ನೆರಡು ಬತ್ತಿ ಅಂದ್ರೆ ಇಪ್ಪತ್ನಾಲ್ಕು ಬತ್ತಿ ಸೇವೆಯನ್ನ ಮಾಡೋದೈತಿ. ಯಾವ ರೀತಿ ಅಂದ್ರೆ ಆ ಬತ್ತಿ ಒಂದು ಸಣ್ಣ ಹೂ ಬತ್ತಿ ಅಥವಾ ನಾವು ಕಡ್ಲಿ ಬತ್ತಿ ಅಂತ ಏನ್ ಕರಿತೀವಲ್ಲ ಆ ಬತ್ತಿಯನ್ನ ನಮ್ಗೆ ಮೊದಲನೇ ದಿನ ಗುರುಪುಷ್ಯಾಮೃತ ಯೋಗ ದಿವಸ ಆ ಬತ್ತಿಯನ್ನ ಹಚ್ಚೋದೈತಿ. ಅದನ್ನು ಪ್ರತಿದಿನ ಹನ್ನೆರಡು ದಿವ್ಸಕ್ಕೆ ಏರಿಕೆ ಕ್ರಮದಾಗ ಇವತ್ತು ಒಂದು ಹಚ್ಚೋದು, ನಾಳೆ ಎರಡು, ನಾಡ್ದು ಮೂರು, ಆಚೆ ನಾಡ್ದು ನಾಲ್ಕು, ಇದೇ ರೀತಿ ಹನ್ನೆರಡು ದಿನಕ್ಕೆ ಹನ್ನೆರಡು, ಹದಿಮೂರನೇ ರೀತಿ ಹದಿಮೂರನೇ ದಿನದಿಂದ ನಮ್ಗೆ ಇಳಿಕೆ ಕ್ರಮದಾಗ ಹಚ್ಚೋದೈತಿ. ಈ ರೀತಿ ಇಪ್ಪತ್ತಾರು ಬತ್ತಿ ಸೇವೆ. ಹೋದ ಸಲ ಗುರುಪುಷ್ಯಾಮೃತ ಯೋಗದಾಗ ಸಕಟ್ ನಾನು ಈ ಸೇವೆಯನ್ನು ಹೇಳಿದೆನು. ಇದರಿಂದ ಈ ಸೇವೆಯಿಂದ ಅತ್ಯಂತ ಪ್ರಭಾವ ಸೇವೆ ಐತಿ. ಈ ಸೇವೆಯಿಂದ ಕೂಡ ಖಂಡಿತ ನಮ್ಮ ಜೀವನದಾಗ ಗುರುಬಲ ಅನ್ನೋ ಸ್ಟ್ರಾಂಗ್ ಸ್ಟ್ರಾಂಗ್ ಆಗ್ತೈತಿ. ಈ ಸೇವೆಯಿಂದ ಆರ್ಥಿಕ ಪ್ರಗತಿ ಆಗಲಿ, ಜಾಬ್ ಆಗಲಿ, ಯಾವುದೇ ಒಂದು ನಮ್ಮ ಸಮಸ್ಯೆ ಇರಲಿ, ಆ ಸಮಸ್ಯೆಗೆ ಮುಕ್ತಿ ಪರಿಹಾರವನ್ನು ಸಿಗ್ತಿರ್ತೈತಿ. ಹಾಗಾಗಿ ನಮ್ಗೆ ಹದಿಮೂರು ದಿನದಿಂದ ಏಕೆ ಕ್ರಮದಾಗ ಹಚ್ಚೋದೈತಿ. ಈ ಬತ್ತಿಯನ್ನ ಎಲ್ಲಾ ಸೇವೆ ಆದ ಕೂಡಲೇ ಉಳ್ದಂತ ಏನಾದ್ರು ಬ ಬತ್ತಿ ಸುಟ್ಟಂತ ಬೂದಿ ಅಥವಾ ಏನು ರಕ್ಷೆ ಇರ್ತೈತಿ, ಅದನ್ನ ನಾವು ನೆಕ್ಸ್ಟ್ ನಮ್ಮ ಎಲ್ಲಾ ಸೇವೆ ಆದ ಕೂಡಲೇ ನೈರ್ ನೈರ್ಮಲ್ಯದಾಗ ವಿಸರ್ಜನೆ ಮಾಡೋದೈತಿ. ಇಷ್ಟು ಇಪ್ಪತ್ನಾಲ್ಕು ಬತ್ತಿ ಸೇವೆನ ಈ ಬತ್ತಿಯನ್ನ ಆಕಳ ತುಪ್ಪದಾಗ ಓ ನೆನೆಸಿ ಹಚ್ಚಿರಿ, ಇಲ್ಲಾಂದ್ರೆ ಮನ್ಯಾಗ ನಾರ್ಮಲ್ ತುಪ್ಪ ನಾವು ಏನು ಯೂಸ್ ಮಾಡ್ತೀವಿ ಅದೇ ಇದ್ರೂ ಕೂಡ ನಡೆಯುತ್ತೆ. ಆನಂತರ ಈ ಬತ್ತಿ ಸೇವೆ ಮಾಡುವಾಗ ನಮ್ಗೆ ಸ್ವಾಮಿ ಮಹಾರಾಜರ ಸ್ವಾಮಿ ಮಹಾರಾಜರ ಒಂದು ಮಾಳ ಜಪ, ವಿಷ್ಣು ಗಾಯತ್ರಿ ಮಂತ್ರ, ಲಕ್ಷ್ಮೀ ಗಾಯತ್ರಿ ಮಂತ್ರ, ಆನಂತರ ಕುಬೇರ ಮಂತ್ರ, ಆ ನಂತರ ನಮಗೆ ನವಾರ್ಣ ಮಂತ್ರ, ಈ ಒಂದು ನಾಲ್ಕು ಮಂತ್ರಗಳ ಪಠಣೆ, ಅದ್ರ ಜೊತೆಗೆ ಶ್ರೀ ಸೂಕ್ತ ವೆಂಕಟೇಶ ಸೂತ್ರದ ಕೂಡ ಪಠಣೆ ಮಾಡೋದೈತಿ. ಇಷ್ಟು ಸೇವೆಯನ್ನು ನಮಗೆ ಮಾಡೋದೈತಿ. ಇಪ್ಪತ್ನಾಲ್ಕು ದಿನ ಈ ಸೇವೆಯನ್ನು ಮಾಡೋದೈತಿ. ನಾಲ್ಕು ಏನರ ಅಡಚಣೆಗಳು ಬಂದು ಅಂದ್ರೆ ನಾಲ್ಕು ದಿನ ಗ್ಯಾಪ್ ಮಾಡಿ ಆ ನಂತರ ಸೇವೆಯನ್ನು ಮಾಡೋದೈತಿ. ಇನ್ನು ಸೂತಕದ ಬತ್ತಂದ್ರೆ ಆ ಸೇವೆಯನ್ನು ಹೊಳ್ಳಿ ಮಾಡಕ್ಕೆ ಬರಲ್ಲ. ನೆಕ್ಸ್ಟ್ ಗುರು ಪುಷ್ಯಾಮೃತ ಯೋಗಕ್ಕೆ ಮತ್ತು ನಾವು ಹೊಳ್ಳಿ ಸ್ಟಾರ್ಟ್ ಮಾಡೋದು ಮಾಡಬೇಕು. ಇನ್ನು ಈ ಗುರು ಪುಷ್ಯಾಮೃತ ಯೋಗ ಅಂದ್ರೆ ನಾವು ಎಲ್ಲರೂ ಗುರು ಪುಷ್ಯಾಮೃತ ಯೋಗದ ತಲೆಯಾಗ ಅಂದ್ರೆ ಬಂಗಾರ ಬೆಳ್ಳಿ ಖರೀದಿ ಮಾಡ್ತೀವಿ. ಯಾಕಂದ್ರೆ ಆ ದಿನ ಖರೀದಿ ಮಾಡಿದಂಥ ವಸ್ತುಗಳನ್ನ ಮಾರುವಂಥ ಪರಿಸ್ಥಿತಿ ಬರಲ್ಲ ನಮ್ದು, ಅದ್ರಾಗ ಹೆಚ್ಚಿನ ಪ್ರಮಾಣದಾಗ ಅಭಿವೃದ್ಧಿ ಆಗ್ತೈತಿ ಅನ್ನೋದು ನಮ್ಗೆಲ್ಲರಿಗೂ ಕೂಡ ನಂಬಿಕೆ. ಅದೇ ರೀತಿ ಆ ದಿನ ಮಾಡುವಂಥ ಸೇವೆಗೂ ಕೂಡ ನಮ್ಮ ಜೀವನದಾಗ ಉತ್ತಮವಾದ ಬದಲಾವಣೆ, ಆರ್ಥಿಕ ಸುಧಾರಣೆ, ನಮ್ಮ ಜೀವನದಾಗಿರುವಂಥ ಸಮಸ್ಯೆಗಳು ಪರಿಹಾರ ಕೂಡ ತರ್ತೈತಿ. ಹಾಗಾಗಿ ಈ ದಿನ ನಮ್ಗೆ ವಿಷ್ಣು ಭಗವಾನನ ಸೇವೆಯನ್ನ ಮಾಡೋದೈತಿ. ಯಾವ ರೀತಿ ಅಂದ್ರೆ ವಿಷ್ಣು ಸಹಸ್ರನಾಮದ ಪಠನೆ ಮಾಡೋದೈತಿ. ಇಲ್ಲಪ್ಪ ವಿಷ್ಣು ಸಹಸ್ರನಾಮದ ಪಠನೆ ಅಂದ್ರೆ ಅದೊಂದು ಸ್ವಲ್ಪ ಸಂಸ್ಕೃತದಾಗ ಐತಿ, ನೀವು ಯೂಟ್ಯೂಬ್ದಾಗ ಹಚ್ಚಿ ಶ್ರವಣ ಮಾಡ್ಬೋದು. ಇಲ್ಲ ಅಂದ್ರೆ ಅದ್ರ ಜೊತೆಗೆ ನಮ್ಗೆ ವಿಷ್ಣು ಗಾಯತ್ರಿ ಮಂತ್ರದ ಕೂಡ ಪಠನೆ ಮಾಡೋದಿತ್ತು. ಮನ್ಯಾಗ ಸಾಯಂಕಾಲ ನಾವು ದೀಪಾರಾಧನೆ ಯಾವಾಗ ಮಾಡ್ತೇವಲ್ಲ ಅವಾಗ ನಮ್ಗೆ, ಅಥವಾ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡ ನಮ್ಗೆ ವಿಷ್ಣು ಗಾಯತ್ರಿ ಮಂತ್ರದ ಒಂದೂರ ಎಂಟು ಸಲ ಪಠನೆ ಮಾಡೋದೈತಿ. ಅದ್ರ ಜೊತೆಗೆ ನಮಗೆ ವಿಷ್ಣು ಅಷ್ಟೋತ್ತರ ಶತನಾಮಗಳು ಇದನ್ನು ಕೂಡ ನಮ್ಗೆ ಒಂದೂರ ಎಂಟು ನಾಮಗಳನ್ನ ಅದನ್ನು ಕೂಡ ಪಠನೆ ಪಾರಾಯಣ ಮಾಡೋದೈತಿ. ಆ ನಂತರ ನಮ್ಗೆ ಇದು ದಿನ ವೆಂಕಟೇಶ ಸೂತ್ರದ ಇಪ್ಪತ್ತೊಂದು ದಿನ ಯಾರ ಸೇವೆಯನ್ನು ಮಾಡ್ತಾರೆ ನೋಡಿ, ಸಂಕಲ್ಪಿತ ಸೇವೆ ವೆಂಕಟೇಶ ಸೂತ್ರದ ರಾತ್ರಿ ಹನ್ನೆರಡು ಗಂಟೆಗೆ ಮಾಡೋದು. ಇಲ್ಲ ನಾವು ಪರ ಒಂದು ಇಪ್ಪತ್ತೊಂದು ದಿನ ಇದನ್ನ ಸೇವೆಯನ್ನು ಮಾಡ್ತೇವೆ ಅಂದ್ರೆ ಆ ದಿನ ನೀವು ಆರಂಭ ಮಾಡ್ಬೋದು. ವೆಂಕಟೇಶ ಸೂತ್ರದ ಇಪ್ಪತ್ತೊಂದು ಸಲ ವೆಂಕಟೇಶ ಸೂತ್ರದ ಪಠನೆ ಕೂಡ ಪಾರಾಯಣ ಕೂಡ ನೀವು ಯಾವುದೇ ಒಂದು ಸಾಲ ಆಗಲಿ, ಖರ್ಚು ಅಂದರೆ ಅತಿಯಾದ ಸಾಲ ಇತ್ತು ಅಥವಾ ಮನ್ಯಾಗ ಆರ್ಥಿಕ ಅಡಚಣೆಗಳಿದ್ದು ಬಂದಂಥ ಹಣ ಉಳ್ಕತ್ತಿಲ್ಲ, ಯಾವುದೇ ಒಂದು ಕೆಲಸ ಹುಡುಕಾಟ ಮಾಡ್ಕೋದವು ಕೆಲಸ ಸಿಕ್ಕತ್ತಿಲ್ಲ ಅನ್ನೋರ ಈ ಗುರುಪುಷ್ಯಾಮೃತ ಯೋಗದ ದಿವಸ ನಾವು ವೆಂಕಟೇಶ ಸೂತ್ರದ ಸೇವೆ ಕೂಡ ಆರಂಭ ಮಾಡ್ಬೋದು. ಹಾಗಾಗಿ ಈ ಸೇವೆಯನ್ನು ಮಾಡೋದ್ನಾಗ ನೀವು ಸಂಕಲ್ಪಿತ ಸೇವೆಯನ್ನು ಮಾಡೋದ್ನಾಗ ನಾನ್ ವೆಜ್ ವರ್ಜ ಇರ್ತೈತಿ. ಇಷ್ಟೇ ಸೇವೆಯನ್ನು ಮಾಡುವಾಗ ನಮ್ಗೆ ಯಾವುದೇ ಒಂದು ಸಂಕಲ್ಪಿತ ಸೇವೆ ಮಾಡುವಾಗ ನಮ್ಗೆ ಮಾಂಸಾಹಾರ ವರ್ಜ ಇರ್ತೈತಿ. ಇದೊಂದು ನಮ್ಮ ತಲೆ ಇಟ್ಕೊಂಡು ಸೇವೆಯನ್ನು ಮಾಡೋದೈತಿ. ಆ ದಿನ ಹೆಚ್ಚಾಗಿ ನಮ್ಮ ಗುರುವಿನ ಸೇವೆ ಮಾಡೋದಿರ್ತೈತಿ. ನೋಡಿ, ದೇವ್ರ ಕೋಪಿಸ್ಕೊಂಡ್ರೆ ನಡೀತೈತಿ, ಆದ್ರೆ ಗುರುವಿನ ಆಶೀರ್ವಾದ ಇತ್ತಂದ್ರೆ ನಾವು ಯಾವುದೇ ಸಮಸ್ಯೆ ಇರಲಿ ಅದನ್ನ ಉತ್ತಮ ರೀತಿಯಿಂದ ಎದುರಿಸ್ತೀವೋ, ಆ ಗುರುವಿನ ಆಶೀರ್ವಾದ ಇತ್ತಂದ್ರೆ ನಾವು ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದ್ತೇವೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೈತಿ. ಗುರುಚರಿತ್ರೆ ಹದಿನಾಲ್ಕನೇ ಹದಿನೆಂಟನೇ ಅಧ್ಯಾಯ ಏನು ನಮ್ಗೆ ತಿಳಿಸ್ಕೊಡ್ತಾವು, ಯಾವ ರೀತಿ ಗುರುವಿನ ಆಶೀರ್ವಾದ ನಮ್ಮ ಜೀವನದಾಗ ಇತ್ತಂದ್ರೆ ನಾವು ಯಾವ ರೀತಿ ಮುಂದೆ ಬರ್ತೇವೆ ಪ್ರತಿಯೊಂದನ್ನು ಆ ಗುರು ಗುರುಚರಿತ್ರೆ ಅಧ್ಯಾಯದಾಗ ತಿಳಿಸ್ಕೊಟ್ಟೈತೆ. ಅದೇ ರೀತಿ ನಮ್ಗೆ ಆ ದಿನ ನಮ್ಮ ಗುರುವಿನ ಸ್ವಾಮಿ ಮಹಾರಾಜರ ಸೇವೆಯನ್ನು ಕೊಡೋದೈತಿ. ಸ್ವಾಮಿ ಮಹಾರಾಜರ ಹನ್ನೊಂದು ಮಾಳ ಜಪ ಮಾಡೋದೈತಿ. ಎಷ್ಟು ಆಗ್ತದೆ ಅಷ್ಟು ಸೇವೆಯನ್ನು ಮಾಡೋಕೆ ಪ್ರಯತ್ನ ಮಾಡಿ. ನಾಮಸ್ಮರಣೆ ಅದಕ್ಕೂ ಯಾವುದೇ ರೀತಿ ನಿರ್ಬಂಧನೆ ಇಲ್ಲ. ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಮಾಡೋದೈತಿ, ದತ್ತ ಮಹಾರಾಜರ ನಾಮಸ್ಮರಣೆಯನ್ನು ಮಾಡೋದೈತಿ. ಅದ್ರ ಜೊತೆಗೆ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಕೂಡ ಸಾಧ್ಯವಾದ್ರೆ ಮಾಡೋದೈತಿ. ಆ ನಂತರ ನಮ್ಗೆ ಈ ದಿನ ಎಷ್ಟು ಆಗ್ತೈತೆ ಅಷ್ಟು ಹಳದಿ ಬಣ್ಣಗಳನ್ನ, ಅಂದ್ರೆ ಯಾವುದೇ ಒಂದು ದೇವಾಲಯಕ್ಕೆ ಹೊಂಟು ಅಥವಾ ಸ್ವಾಮಿ ಮಹಾರಾಜರ ಮಠಕ್ಕೆ ಹೊಂಟು ಅಂದ್ರೆ ಹಳದಿ ಬಣ್ಣದ ವಸ್ತು ಅಂದ್ರೆ ತಿನಿಸದ ತಿನ್ನುವಂಥ ಪದಾರ್ಥಗಳನ್ನಾಗಲಿ, ಹಳದಿ ಬಣ್ಣದ ಹೂವುಗಳನ್ನಾಗಲಿ ನಮ್ಗೆ ಸಮರ್ಪಣೆ ಮಾಡೋದೈತಿ. ಬಾಳೆಹಣ್ಣಾಗಲಿ, ಸ್ವೀಟ್ ಆ ಹಳದಿ ಬಣ್ಣದನ್ನು ಎಷ್ಟು ಆಗ್ತೈತೆ ಅಷ್ಟು ನಮ್ಗೆ ಅಲ್ಲಿ ನೈವೇದ್ಯವನ್ನು ಕೊಡೋದೈತಿ. ಇಷ್ಟು ನಮ್ಗೆ ಗುರುಪುಷ್ಯಾಮೃತ ಯೋಗ ದಿವಸ ಮಾಡುವಂಥ ಕೆಲವೊಂದು ವಿಶೇಷತೆಗಳು. ಇನ್ನು ನಾವು ಮಹಿಳೆಯರು ಎಲ್ಲರೂ ಕೂಡ ಮನ್ಯಾಗ ಪ್ರತಿಯೊಬ್ಬರು ನಾವು ಮನ್ಯಾಗ ಒಲಿ ಪೂಜೆ, ಈಗಂತೂ ಮೊದಲೆಲ್ಲ ಒಲಿ ಪೂಜೆಯನ್ನು ಮಾಡ್ತೀರ. ಆದ್ರೆ ಈಗ ಮ ಈಗಿನ ಒಂದು ಈ ಥರ ಒಲಿ ನೋಡೋಕೆ ಸಕಟ್ ಸಿಗುಲ್ಲ. ಆದ್ರೆ ಗ್ಯಾಸ್ ಇರೋದ್ರಿಂದ ಗ್ಯಾಸ್ ಸ್ಟೌವನ್ನು ಪ್ರತಿದಿನ ನಾವು ಸ್ವಚ್ಛಂಗೆ ತೊಳ್ಕೊಂಡು ಒರೆಸ್ಕೊಂಡು ಆನಂತರ ನಾವು ಅಡುಗೆಯನ್ನು ಮಾಡ್ತೀವಿ. ಅದ್ರಾಗ ಇಂಥ ಒಂದು ವಿಶೇಷ ದಿನಗಳಲ್ಲಿ ನಾವು ಅದ್ರ ಮ್ಯಾಗ ಸ್ವಚ್ಛಂಗೆಲ್ಲ ಒರೆಸ್ಕೊಂಡು ಅದನ್ನು ಕೂಡ ನಮಗೆ ಪೂಜೆ ಮಾಡ್ತೀವಿ. ಒಂದು ಸ್ವಸ್ತಿಗೆ ತೆಗೆದು ಅಲ್ಲಿ ನಮ್ಗೆ ಹೂವನ್ನು ಅರ್ಪಣೆ ಮಾಡಿ ಒಂದು ಹತ್ತು ನಿಮಿಷ ನಿಮ್ಗೆ ಅಲ್ಲಿ ತುಪ್ಪಿನ ದೀಪವನ್ನು ಹಚ್ಚಿಡೋದೈತಿ. ಆ ನಂತರ ನಮ್ಗೆ ಜಗಲಿ ಕೋಲೆದಾಗಲಿ, ಆ ನಂತರ ನಮ್ಮ ಮೇನ್ ಡೋರ್ ಏನಿರ್ತೈತಿ ಅಲ್ಲಿ ಕೂಡ ನಮ್ಗೆ ಸ್ವಸ್ತಿಗೆ ತೆಗೆದೈತಿ. ಆ ನಂತರ ನಾವು ನಮ್ಮ ಟಿಜೋರಿ ಅಥವಾ ನಮ್ಮ ಏನು ಕಪಾಟ ನಾವು ಒಡವೆ ಹಣಗಳನ್ನೆಲ್ಲ ಇಡ್ತೇವಲ್ಲ ಅಲ್ಲಿ ಕೂಡ ನಮ್ಗೆ ಸ್ವಸ್ತಿಗೆ ತೆಗೆದ ಅಲ್ಲಿ ಕೂಡ ನಮ್ಗೆ ಒಂದು ಸ್ವಸ್ತಿಕ್ ಅಂದ್ರೆ ಒಂದು ಶುಭ ಸಂಕೇತ. ಈ ಸ್ವಸ್ತಿಕನ್ನು ನಮ್ಗೆ ಅಲ್ಲೆಲ್ಲ ತೆಗಿತಿತ್ತು ಅಂದ್ರೆ ಅಲ್ಲಿ ಸಕಾರಾತ್ಮಕ ಊರ್ಜೆ ಇರ್ತೈತಿ. ಹಾಗಾಗಿ ನಾವು ನೋಡ್ರಿ ನಮ್ಮ ಮನ್ಯಾಗ ಕೆಲವೊಂದು ಸಲ ಏನೋ ಒಂದು ಆಹಾರ ಆಗಲಿ ಏನೋ ಒಂದು ರೀತಿ ನಾವು ಮಾ ಬೇಯಿಸುವಾಗಲಿ ಅಥವಾ ಅಡುಗೆ ಮಾಡುವಾಗ ಬೇರೆ ಬೇರೆ ವಿಚಾರಗಳು ಮಾಡ್ತಿರ್ತಾರೆ. ಅದರ ಪರಿಣಾಮ ನಮ್ಮ ಊಟದಾಗ, ಅದರಿಂದ ನಮ್ಮ ಶರೀರ, ಅದರಿಂದ ನಮ್ಮ ಮನಸ್ಸಾಗ ಎಲ್ಲ ಪರಿಣಾಮವನ್ನು ಬೀರ್ತಿರ್ತೈತಿ. ಹಾಗಾಗಿ ಇಂಥ ವಿಶೇಷ ದಿನಗಳಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಗಳು ವಿಶಿಷ್ಟ ಫಲಗಳನ್ನು ಕೊಟ್ಟ ನಮ್ಮ ಜೀವನದಾಗ ಅನೇಕ ರೀತಿ ಬದಲಾವಣೆಗಳನ್ನು ತರ್ತಾವೆ. ಹಾಗಾಗಿ ಗುರುಪುಷ್ಯಾಮೃತ ಯೋಗದ ದಿವಸ ನನಗೆ ಗೊತ್ತಿದ್ದಂಥ ಮಾಹಿತಿಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡನು, ನಾನು ಮಾಡ್ತಿದ್ದಂಥ ಸೇವೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾನೆ. ಈ ಮಾಹಿತಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾನೆ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊತಾ ಶ್ರೀ ಸ್ವಾಮಿ ಸಮರ್ಥ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.